ನೋಡಿ ಎಲ್ಲರೂ, ನಾನಿಲ್ಲಿ ಕೆಮ್ಮಿಗೆ ಕಫಕ್ಕೆ ಒಂದು ಮದ್ದು ಹೇಳ್ತಾ ಇದ್ದೇನೆ. ತುಂಬ ಈಸಿಯಾದ ಮದ್ದು, ತುಂಬ ಕಷ್ಟ ಏನಿಲ್ಲ, ಮನೆ ಮದ್ದು. ನೀರುಳ್ಳಿಯನ್ನು ಈ ರೀತಿ ಚಿಕ್ಕ ಚಿಕ್ಕವಾಗಿ ಕಟ್ ಮಾಡಿ ಇಟ್ಕೊಳ್ಬೇಕು. ಕಟ್ ಮಾಡಿಟ್ಕೊಂಡು ಒಂದು ಬೌಲಲ್ಲಿ ಒಂದು ದೊಡ್ಡ ಗಡ್ಡೆ ನೀರುಳ್ಳಿಯೇ ತಗೊಳ್ಳಿ, ಆಗ ಅದು ನಿಮಗೆ ಇಡೀ ದಿನಕ್ಕೆ ಸಾಕು. ಯಾಕಂದರೆ ಮದ್ದು ನಮಗೆ ಬೇಕಾದಾಗ ಆಗಾಗ ಗಂಟಲೆಲ್ಲ ಕಷ್ಟ ಆದಾಗ ತಿನ್ನಲಿಕ್ಕೆ ಈ ರೀತಿ ಒಂದು ಬೌಲಲ್ಲಿ ಕಟ್ ಮಾಡಿ ಇಟ್ಕೊಳ್ಬೇಕು. ಆಮೇಲೆ ಅದಕ್ಕೆ ಒಂದು ಸ್ಪೂನಷ್ಟು, 1ರಿಂದ 2 ಸ್ಪೂನಷ್ಟು ಇದು ಜೇನುತುಪ್ಪ ಹಾಕ್ಕೊಳ್ಬೇಕು. ಜೇನುತುಪ್ಪ ಹಾಕಿಕೊಂಡು ಆಮೇಲೆ ಅದಕ್ಕೆ ಒಂದು ಚಿಟಿಕೆಯಷ್ಟು ಉಪ್ಪು, ಇವಿಷ್ಟು ಹಾಕ್ಕೊಂಡು ಒಳ್ಳೆ ಮಿಕ್ಸ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಕಲ್ಲುಪ್ಪು ಯೂಸ್ ಮಾಡ್ತಾ ಇದ್ದೇನೆ. ಸೊ ಇದನ್ನೀಗ ಮಿಕ್ಸ್ ಮಾಡ್ಕೊಳ್ತೇನೆ. ಆದರೆ ಒಂದು ಕೈಯಲ್ಲಿ ಮೊಬೈಲ್ ಇರುವ ಕಾರಣ ಮಿಕ್ಸ್ ಮಾಡಿಕೊಳ್ಳಿಕ್ಕೆ ಆಗೋದಿಲ್ಲ. ನಾನು ಮೊಬೈಲನ್ನೊಂದು ಸೈಡಿಗೆ ಇಟ್ಟು ಅದನ್ನು ಮಿಕ್ಸ್ ಮಾಡ್ತೇನೆ. ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಒಳ್ಳೆಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿಟ್ಟು ಒಂದು ಅರ್ಧ ಗಂಟೆ ಹಾಗೆ ಇಡಬೇಕು. ಆಗ ಅದರ ನೀರೆಲ್ಲ, ನೀರುಳ್ಳಿಯ ನೀರೆಲ್ಲ ಜೇನುತುಪ್ಪದೊಟ್ಟಿಗೆ ಮಿಕ್ಸ್ ಆಗ್ತದೆ, ಆಯಿತಾ? ಈ ರೀತಿಯಾಗಿ ಮಾಡಿಟ್ಕೊಳ್ಬೇಕು. ಅದು ಒಂದು ಕಾಲು ಗಂಟೆ ಇಲ್ಲ ಅರ್ಧ ಗಂಟೆ ಹಾಗೆ ಇಡಬೇಕು. ಹಾಗೆ ಇಟ್ಟಾಗ ಆ ನೀರುಳ್ಳಿಯ ರಸ, ಜೇನುತುಪ್ಪ, ಉಪ್ಪು ಎಲ್ಲ ಮಿಕ್ಸ್ ಆಗಿ ಒಂದೊಳ್ಳೆ ಒಂದು ಮದ್ದು ರೆಡಿ. ಅದರ ಜೊತೆಗೆ ಬೇಕಾದರೆ ಶುಂಠಿ ಹಾಕ್ಕೊಳ್ಬೋದು, ಆಮೇಲೆ ಒಳ್ಳೆ ಮೆಣಸು ಹಾಕ್ಕೊಳ್ಬೋದು. ನಾನಿಲ್ಲಿ ಇದು ಮೂರೇ ಹಾಕ್ತಾ ಇದ್ದೇನೆ, ಯಾಕಂದರೆ ಮಕ್ಕಳಿಗೆ ಕೂಡ ಅವರಿಗೆ ನೀರುಳ್ಳಿಯ ಖಾರವೇ ಸಾಕು. ಈಚೆ ಒಳ್ಳೆ ಮೆಣಸು ಖಾರ ಎಲ್ಲ ಆಗುವಾಗ ತುಂಬ ತಿನ್ನುವುದಿಲ್ಲ ಅವರು. ಹಾಗೆ ಇದು ಮೂರು ಇಂಗ್ರೀಡಿಯೆಂಟಲ್ಲೇ ನಾನು ಮಾಡಿದ್ದೇನೆ. ದೊಡ್ಡವರಿಗೆಲ್ಲ ಒಳ್ಳೆ ಮೆಣಸು, ಶುಂಠಿ ಎಲ್ಲ ಹಾಕಿದರೆ ಇನ್ನೂ ಒಳ್ಳೆಯದಾಗ್ತದೆ. ಹಾಗೆ ಬೇಗ ಕೆಮ್ಮೆಲ್ಲ ಕೂಡಲೇ ಬೇಗ ಗಂಟ್ಲು ತುರಿಸೋದು, ಗಂಟ್ಲು ನೋವು ಎಲ್ಲ ಇದು ತಿಂದ ಕೂಡಲೇ ಬೇಗ ಗುಣ ಆಗ್ತದೆ. ಇದನ್ನು ಯಾವಾಗ ತಿನ್ನಬೇಕಂದ್ರೆ ಖಾಲಿ ಹೊಟ್ಟೆಯಲ್ಲಿ ತಿನ್ನಬೇಡಿ. ಖಾಲಿ ಹೊಟ್ಟೆಯಲ್ಲಿ ತಿಂದರೆ ಅದು ನೀರುಳ್ಳಿ ಹೊಟ್ಟೆಗೆ ಹೋಗಿ ಒಂಥರ ಉರಿ ಉರಿ ಒಂಥರ ಆಗ್ತದೆ. ಆದ ಕಾರಣ ಏನಾದ್ರು ತಿಂದು ಅದನ್ನು ತಿನ್ನಿ, ತುಂಬ ಒಳ್ಳೆ ಆಗ್ತದೆ. ನಾನು ಈ ಥರ ಇದು ತಿಂದು ಕೆಮ್ಮೆಲ್ಲ ನಿಂತವಳು, ನನ್ನ ಕೆಮ್ಮೆಲ್ಲ ನಿಂತಿದೆ ಆ ಮದ್ದು ತಿಂದು. ಆದ ಕಾರಣ ನಿಮಗೆ ಸಹ ಹೇಳ್ತಾ ಇದ್ದೇನೆ, ಈ ರೀತಿ ಮಾಡ್ಕೊಳ್ಳಿ. ಈಗ ಶೀತ ಕೆಮ್ಮಿನ ಟೈಮ್, ಆ ಟೈಮಲ್ಲಿ ಇದು ಒಳ್ಳೆ ಒಳ್ಳೆ ಉಪಕಾರ ಆಗ್ತದೆ. ಅದೇ ಬೆಳಗ್ಗೆ ತಿನ್ನಿ, ತಿಂಡಿ ತಿಂದಾದ ಮೇಲೆ ಬೆಳಿಗ್ಗೆ ತಿನ್ನಿ, ಆಮೇಲೆ ಮಧ್ಯಾಹ್ನ ತಿನ್ನಿ, ಯಾವಾಗ ಬೇಕೋ ಒಂಥರ ಫೀಲ್ ಆಗ್ತದೆ ಹಾಗೆಲ್ಲ ತಿನ್ನಿ, ಏನು ತೊಂದರೆ ಇಲ್ಲ. ಅಲ್ಲಿ ಎದುರು ಟೇಬಲಲ್ಲಿ ಮಾಡಿಟ್ಕೊಂಡ್ರೆ ಆಯಿತು. ತುಂಬ ಮಾಡಿಟ್ಕೊಂಡ್ರೆ ಬೆಳಗಿಂದ ಸಂಜೆವರೆಗೆ ತಿಂತಾ ಇರ್ಬೋದು. ಕೂಡಲೇ ಅದರ ಎಫೆಕ್ಟ್ ಗೊತ್ತಾಗ್ತದೆ. ಶೀತ ಎಲ್ಲ ಕಡಿಮೆ ಆದಾಗೆ, ಕೆಮ್ಮೆಲ್ಲ ಕಡಿಮೆ ಆದಾಗೆಲ್ಲ ಸೀದಾ ಗೊತ್ತಾಗ್ತದೆ, ಒಂದು ದಿನದಲ್ಲಿ ಗೊತ್ತಾಗ್ತದೆ ಕಡಿಮೆ ಆದದ್ದು. ಅದರಿಂದ ಇದು ನೀವು ಮನೆ ಮದ್ದು ಮಾಡ್ಕೊಳ್ಳಿ, ತುಂಬ ಈಸಿ ಆದದ್ದು. Hi hello friends, welcome back to my YouTube channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಬನ್ನಿ ನೀವೆಲ್ಲರೂ ನನ್ನ ಇವತ್ತಿನ ದಿನ ಯಾವ ರೀತಿ ಹೋಗ್ತದೆ ಅಂತೇಳಿ ನೋಡೋಣ.
ಇವತ್ತು ಸಹ ಪಲಾವೇ ಮಾಡಿದ್ದು, ಯಾಕಂದರೆ ಮಗಳಿಗೆ ತಗೊಂಡೋಗ್ಲಿಕ್ಕೆ ಈಸಿ ಆಗ್ತದೆ ಅವಳಿಗೆ. ಇಲ್ಲದ್ರೆ ಎರಡೆರಡು ಟಿಫಿನ್ ತಗೊಂಡೋಗ್ಲಿಕ್ಕೆ ಕಷ್ಟ ಆಗ್ತದೆ. ಅದಕ್ಕೆ ದೊಡ್ಡವಳಿಗೆ, ಅಂದರೆ ದೊಡ್ಡವಳಿಗೆ ಕಷ್ಟ ಆಗೋದು, ಅವಳು ಲಂಚ್ ಬ್ಯಾಗ್ ತಗೊಂಡೋಗೋದಿಲ್ಲ. ಹಾಗೆ ಬ್ಯಾಗಲ್ಲಿ ಇಟ್ಕೊಂಡು ಹೋಗುವಾಗ ಎರಡೆರಡು ಟಿಫಿನ್ ಆಗೋ ಭಾರ ಆಗ್ತದೆ ಅಂತೇಳಿ ಹೀಗೆ palav ಮಾಡೋದು. ಆಗ ಒಂದೇ ಟಿಫಿನಲ್ಲಿ ತಗೊಂಡು ಹೋಗ್ಬೋದಲ್ಲ ಅಂತೇಳಿ ಇವತ್ತು ಸಹ palav ಮಾಡಿದೆ. ಇಲ್ಲರೆ ಯಾಕಂದರೆ ತಂದ ಕೊತ್ತಂಬರಿ ಸೊಪ್ಪು ಹಾಳಾಗ್ತದೆ ಅದನ್ನು ಹಾಗೆ ಇಟ್ಟರೆ. ಅದಕ್ಕೆ ಇವತ್ತು ಸಹ palav ಮಾಡಿದ್ದು. ನಾನೀಗ ಅಂಗಡಿಗೆ ಹೋಗ್ತಾ ಇದ್ದೇನೆ. ಅಂಗಡಿ ಅಂದರೆ ರಿಲಯನ್ಸಿಗೆ. ಟೊಮೆಟೊ, ಕೊತ್ತಂಬರಿ ಸೊಪ್ಪೆಲ್ಲ ಬೇಕು, ಹಾಗೆ ಅದೆಲ್ಲ ತರಲಿಕ್ಕೆ ಹೋಗ್ತಾ ಇದ್ದೇನೆ. ನಡ್ಕೊಂಡು ಹೋಗ್ತಾ ಇದ್ದೇನೆ. ಇಲ್ಲಿ ನಡ್ಕೊಂಡು ಹೋಗುವಾಗ ಉಂಟಲ್ಲ, ಹೆದರಿಕೆ ಆಗ್ತದೆ. ಇಲ್ಲಿ ತುಂಬ ಹುಲ್ಲು, ಈ ಹುಲ್ಲಿನ ಅಡಿಯಲ್ಲಿ ಹೋಗಲಿಕ್ಕೆ ಹೆದರಿಕೆ ಆಗುತ್ತೆ. ದಡ ಬಡ ಪಟ ಪಟ ಕಾಲು ಮಾಡಿ ಹೋಗಬೇಕು. ನಮ್ಮ ಮನೆ ಹತ್ರ ಚಿಕ್ಕ ತೋಡು ಇರ್ತದಲ್ಲ, ಅದೇ ಇಲ್ಲಿ ಬರುವಾಗ ದೊಡ್ಡ ತೋಡಾಗಿರ್ತದೆ. ಆ ನೀರಲ್ಲಿ ಇಲ್ಲೇ ಹರಿದು ಬರುವುದು, ಹರಿದು ಬರುವುದು. ಮೀನು ಇದೆ.
ಬೇಗ ತಿನ್ಬೋದು, ನಂಗೆ ಯಾಕೆ ಆಗುದಿಲ್ಲ?
ನಿಂದು ಸಣ್ಣ ಬಾಯಿ ಅಲ್ಲ, ಸಣ್ಣ ಬಾಯಿಗೆ ಸ್ವಲ್ಪ ಸ್ವಲ್ಪ ಹೋಗುದು. ಅಮ್ಮಂದೆಲ್ಲ ದೊಡ್ಡ ದೊಡ್ಡ ಬಾಯಿ, ಹಾಗೆ ಅಮ್ಮನಿಗೆ ತುಂಬ ತುಂಬ ತಿನ್ನಲಿಕ್ಕಾಗ್ತದೆ. ಹಾಗೆ ಅಮ್ಮಂದು ಬೇಗ ಖಾಲಿ ಆಗ್ತದೆ ತಿನ್ನೋದು, ನಿಮ್ಮದು ನಿಧಾನ ಆಗ್ತದೆ.
ಅಮ್ಮ ನೋಡಿ, ನಾನು ಇನ್ನು ಬೇಗ ತಿಂದಿದ್ದೆ, ಅದು ನಿಮಗೆ ಆದ್ರೆ ಹೇಗೆ?
ಹ್ಞೂ. ಎಂತಾಯಿತು? ನಾ ತಿನ್ನಲಿಲ್ಲ ಬೇಗ? ನಂದು ಕೈ ದೊಡ್ಡದಲ್ಲ, ಕೈಯಲ್ಲಿ ತುಂಬ ಬರ್ತದೆ, ಆಗ ತುಂಬ ಬಾಯಿಗೆ ಆಗ್ಲಿಕ್ಕಾಗ್ತದೆ. ಆ್ಯಸ್ ಯೂಶ್ವಲ್ ನಾನು ಮತ್ತು ಮಗಳು ಹೊರಟೆವು ಪಾರ್ಕಿಗೆ.
ಪಾರ್ಕಿಗೆ.
ವಾಕಿಂಗ್ ಮಾಡ್ತಾ ಇದ್ದೇನೆ, ಮಗಳು ಆಡ್ತಾ ಇದ್ದಾಳೆ. ಹಾಗೆ ನಿನ್ನೆ ಬರಲಿಲ್ಲ, ನಿನ್ನೆ ಮಳೆ ಆಗಿತ್ತು, ಹಾಗೆ ಜೋರು ಮಳೆ ಆದ ಕಾರಣ ಬರಲಿಲ್ಲ, ಮನೇಲೇ ಇದ್ದೆವು. ನಿನ್ನೆ ಹಸ್ಬೆಂಡಿದು ಬರ್ತಡೇ ದೇವಸ್ಥಾನಕ್ಕೆ ಹೋಗಿ ಬಂದದ್ದಷ್ಟೇ, ಮತ್ತು ಬೇರೆ ಸೆಲೆಬ್ರೇಷನ್ ಏನಿಲ್ಲ ಆಗಿತ್ತು. ದೊಡ್ಡವರದೆಲ್ಲ ನಾವು ಸೆಲೆಬ್ರೇಟ್ ಮಾಡೋದಿಲ್ಲ, ನಾವು ಮಕ್ಕಳದ್ದು ಮಾತ್ರ ಆಚರಿಸ್ತೇವೆ. ಇಲ್ಲೆಲ್ಲ ಕ್ಲೀನ್ ಮಾಡಿದ್ದಾರೆ ಪಾರ್ಕ್. ಈಗ ಖುಷಿ ಆಗ್ತದೆ ಇಲ್ಲಿ ನಡ್ಕೊಂಡು ಹೋಗ್ಲಿಕ್ಕೆ, ಇಲ್ಲ ಅಂದರೆ ಹೆದರಿಕೆ ಆಗ್ತಾಯಿತ್ತು, ಹಾವೆಲ್ಲ ಸಿಗ್ತದ, ಹಾವೆಲ್ಲ ಕಾಲಿಗೆ ಬರ್ತದೆ ಅಂದರೆ. ನಡ್ಕೊಂಡು ಹೋಗುವ ರೋಡಿನ ಹತ್ತಿರದವರೆಗೆ ಬಂದಿತ್ತು ಹುಲ್ಲೆಲ್ಲ. ಮೊನ್ನೆ ಒಬ್ಬರು ಆಫೀಸರ್ ಬಂದು ಎಲ್ಲ ನೋಡಿಕೊಂಡು ಹೋಗಿದ್ದರು, ಇಡೀ ಎಲ್ಲ ಫೋಟೋ ಎಲ್ಲ ತೆಗೆದು ಹೋಗಿದ್ರು ಪಾರ್ಕಿದು. ಆಮೇಲೆ ನೋಡಿ ಇವತ್ತೆಲ್ಲ ಕ್ಲೀನ್ ಮಾಡಿದ್ದಾರೆ, ಒಂದು ಭಾಗ ಇಡೀ ಕ್ಲೀನ್ ಆಗಿದೆ, ಇನ್ನು ನಡುವಲ್ಲಿದೆ ಕ್ಲೀನ್ ಆಗಲಿಕ್ಕೆ. ಕಾಲು ನೋವೆಲ್ಲ ಗುಣ ಆಯಿತು. ನಾನೊಂದು ಮದ್ದು ಹೇಳಿದ್ದೆ ಅಲ್ಲ, ಆ ಮದ್ದು ಮಾಡಿದ್ದೆ, ಹಾಗೆ ಗುಣ ಆಯಿತು ಕಾಲು. ವಾಕಿಂಗ್ ಮಾಡಿ ಬಂದೆ. ಎಲ್ಲ ಗ್ರಹಿಸ್ತಾ ಇರ್ಬೋದು, ಒಂದೇ ಡ್ರೆಸ್ಸಲ್ಲಿ ದಿನ 2-3 ಡೈಲಿ ವಿಡಿಯೋ ಒಂದೇ ಡ್ರೆಸ್ಸಲ್ಲಿದ್ದೇನೆ ಥರ ಕಾಣ್ತದ ಗೊತ್ತಿಲ್ಲ. ಶಾಲ್ ಒಂದು 3 ದಿನ ಹಾಕ್ತೇನೆ, ಮತ್ತು ಡ್ರೆಸ್ ಯಾವತ್ತು ಚೇಂಜ್ ಮಾಡ್ತಾ ಇರ್ತೇನೆ. ಈ ಶಾಲಿಂದಾಗಿ ನಾನು ಯಾವತ್ತು ಒಂದೇ ಡ್ರೆಸ್ಸಲ್ಲಿರುವಾಗೆ ಕಾಣ್ತದೆ.
ವಾಕಿಂಗ್ ಮುಗಿಸಿ ಬಂದು ಕೂತದು.